ಸರ್, ಈಗ 40% ಅದು ಪ್ರೂಫ್ ಮಾಡ್ಲಿಕ್ಕೆ ಆಗಲಿಲ್ಲ ಅವ್ರಿಗೆ. ಈಗ ಅವರು 100% ಅದು ಪ್ರೂಫ್ ಮಾಡಿಬಿಟ್ಟಾರೆ. ಎಷ್ಟು ಪೂರ್ತಿ ಲೂಟಿನೇ ಇಲ್ಲ. 187 ಕೋಟಿದೊಳಗೆ 80 ಕೋಟಿ ಅವರು ಏನು ನೋಡ್ರಿ, ಅದನ್ನು ಒಪ್ಕೊಂಡಾರ ಅವ್ರು. 87 ಕೋಟಿ ಹೋಗೈತೆ ಅಂತೇಳಿ ಒಪ್ಕೊಂಡಾರ. ಇನ್ನೂ ಭಾಳಷ್ಟು ಹಗರಣಗಳು ಈಗ ಇನ್ನೂ ಬರ್ತವೆ. ಇನ್ನು ನಾಳೆ ಮೂಡಾದು ಬರ್ತದೆ. ಅದ್ರ ಜೊತೆಗೆ ಇನ್ನೂ ಅನೇಕ ಕಾರ್ಪೊರೇಷನ್ದು.
ಸಿದ್ದರಾಮಯ್ಯ ಹೇಳ್ತಾರೆ, ಬಿಜೆಪಿ ಅವರು ತಮ್ಮ ಹಗರಣ ಮುಚ್ಚಲಾಕಲಿಕ್ಕೆ ಈ ರೀತಿ ಮಾಡ್ತಾ ಇದೆ ಅನ್ನೋಂಥದ್ದು ಹೇಳ್ತಾ ಇದ್ದಾರೆ ಸರ್.
ಕಾಂಗ್ರೆಸ್ನವರು ನಾ ಕೇಳ್ತೀನಿ, ನೀವು ಇಟ್ಟು ದಿವಸ ಯಾಕೆ ಇವೆಲ್ಲ ಎನ್ಕ್ವೈರಿಗೆ ಹಾಕಲಿಲ್ಲ SITಗೆ? ನೀವು ಅಧಿಕಾರಕ್ಕೆ ಬಂದ ಕೂಡಲೇ ಎಲ್ಲನೂ SITಗೆ ಹಾಕ್ತೀನಿ ಅಂದಿದ್ರಿ, ತನಿಖೆ ಮಾಡ್ತೀನಿ ಅಂದಿದ್ರಿ, ಈಗ ಯಾಕೆ ಹಾಕಿದ್ರಿ? ಈಗ ನಿಮ್ಮ ಹಗರಣವನ್ನು ನಾವು ಯಾವುದೇ ಹೊಂದಾಣಿಕೆ ಇಲ್ಲಾರದೆ ಇವತ್ತೇನು ಓಪನ್ ಮಾಡ್ತಾ ಇದ್ದೀವಿ, ಬಹಿರಂಗಪಡಿಸ್ತಾ ಇದ್ದೀವಿ. ಅದರಿಂದ ನಮ್ಮ ಕೆಲವೊಂದು ನಾಯಕರುಗಳ ಬಾಯಿ ಮುಚ್ಚಿಸ್ಲಿಕ್ಕೆ ನೀವು ಇದನ್ನು ಹಗರಣಗಳನ್ನು ಇಟ್ಟು ದಿವಸ ಯಾಕೆ ಹೇಳಿಲ್ಲ?
ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಾರೆ.
ತಾಂಡ ಅಭಿವೃದ್ಧಿ ನಿಗಮದ್ದು, ಬೋವಿ ನಿಗಮದ್ದು, ನೀವು ಯಾರ್ಯಾರ್ದು ಏನದಾವು ಎಲ್ಲನೂ ತೆಗೀರಿ, ಎಲ್ಲ ಕುಲಾಗಲಿ.
ಬ್ಲ್ಯಾಕ್ಮೇಲ್.